ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಡಿಸಿಎಂ ಡಿಕೆಯನ್ನ ಭೇಟಿಯಾಗಿದ್ದಾರೆ ರಿಕ್ಕಿ ರೈ ಸಹೋದರ ರಾಕಿ ರೈ. ಶಿವಾನಂದ್ ಸರ್ಕಲ್ ಬಳಿಯ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಸುಮಾರು ಅರ್ಧ ಗಂಟೆ ಡಿಸಿಎಂ ಡಿಕೆ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಮಂಗಳೂರು ಕಾಂಗ್ರೆಸ್ ಮುಖಂಡ ಮಿಥುನ್ ರಾಯ್, ಜಯ ಕರ್ನಾಟಕ ಸಂಘಟನೆಯ ಗುಣರಂಜನ್ ಶೆಟ್ಟಿ ಸಾಥ್ ಕೊಟ್ಟಿದ್ದಾರೆ. ಇವರಿಗೆ ಕುತೂಹಲ ಮೂಡಿಸ್ತಾ ಇದೆ ರಾಕಿ ರೈ ಹಾಗೆ ಡಿಸಿಎಂ ಡಿಕೆ ಭೇಟಿ ಮತ್ತೆ ಚರ್ಚೆ. ರಾಕಿ ರೈ ಎಲ್ಲೂ ಕೂಡ ಕಾಣಿಸ್ಕೊಂಡಿದ್ದೇ ಇಲ್ಲ. ಬಟ್ ಈ ಪ್ರಕರಣದಲ್ಲಿ ರಿಕ್ಕಿ ರೈ ಸಹೋದರ ರಾಕಿ ರಾಯ್ ಡಿಸಿಎಂ ಅನ್ನ ಭೇಟಿಯಾಗಿರೋದು ಏನ್ ಚರ್ಚೆಗಳಾಗಿರ್ಬೋದು ಅನ್ನುವಂಥ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಶಿವಾನಂದ ಸರ್ಕಲ್ ಬಳಿಯ ನಿವಾಸದಲ್ಲಿ ಭೇಟಿಯಾದಂತಹ ಸಂದರ್ಭದ ದೃಶ್ಯ. ಸುಮಾರು ಅರ್ಧ ಗಂಟೆ ಡಿಸಿಎಂ ಡಿಕೆ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಅವ್ರ ಜೊತೆಗೆ ಮಂಗಳೂರು ಕಾಂಗ್ರೆಸ್ ಮುಖಂಡ ಮಿಥುನ್ ರಾಯ್ ಇದ್ರು. ಹಾಗೆ ಜಯ ಕರ್ನಾಟಕ ಸಂಘಟನೆಯ ಗುಣರಂಜನ್ ಶೆಟ್ಟಿ ಸಾಥ್ ಕೊಟ್ಟಿದ್ದಾರೆ, ಜೊತೆಯಲ್ಲಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ರಾಕಿ ರಾಯ್ ಡಿಸಿಎಂ ಡಿಕೆಯನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಒಂದು ತನ್ನ ಸಹೋದರನ ಮೇಲೆ ಫೈರಿಂಗ್ಗೆ ಆಗಿರುವಂತಹ ಪ್ರಯತ್ನ, ಅವ್ರಿಗೊಂದ್ ಕಡೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇತ್ತ ರಾಕಿ ರಾಯ್ ಡಿಸಿಎಂ ಅನ್ನ ಭೇಟಿಯಾಗಿದ್ದಾರೆ. ಅವರಿಗೆ ಮಿಥುನ್ ರಾಯ್ ಜೊತೆಗೆ ಗುಣರಂಜನ್ ಶೆಟ್ಟಿ ಸಾಥನ್ನ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರನ್ನ ಭೇಟಿಯಾಗಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ಸುಮಾರು ಅರ್ಧ ಗಂಟೆವರೆಗೆ ಡಿಸಿಎಂ ಡಿಕೆ ಜೊತೆ ಕುಳಿತು ಮಾತನಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.